ಇವತ್ತಿನ ಈ ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ನ ಯುವರಾಜ ರಾಜಕಾರಣಿ nikhil kumarswamyಯವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದರ ಜೊತೆಗೆ nikhil kumarswamyಯವರ ಪತ್ನಿ ರೇವತಿ ಅವರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಸ್ಯಾಂಡಲ್ವುಡ್ನ ಯುವರಾಜ, ರಾಜಕಾರಣದಲ್ಲಿ ಸದಾ ಸಕ್ರಿಯರಾಗಿರುವ ಯುವ ರಾಜಕಾರಣಿ ಅಂತಾನೆ ಹೇಳ್ಬಹುದು. ಅದರ ಜೊತೆಗೆ ಚಲನಚಿತ್ರ ರಂಗದಲ್ಲಿಯೂ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇದರ ಜೊತೆಗೆ ತಮ್ಮ ಮುದ್ದು ಮಡದಿಯ ಜೊತೆಗೆ ಆಗಾಗ ಒಂದಷ್ಟು ಫೋಟೋಗಳನ್ನು ಶೇರ್ ಮಾಡ್ತಾ ಇರ್ತಾರೆ. ನಿಖಿಲ್ ಅವರ ಮಡದಿಯ ಹೆಸರು ರೇವತಿ ಅಂತ. ಬೆಂಗಳೂರಿನ ವಿಜಯನಗರದ ಕಾಂಗ್ರೆಸ್ ಶಾಸಕ ಕೃಷ್ಣಪ್ಪ ಅವರ ಹಿರಿಯ ಸಹೋದರನ ಮೊಮ್ಮಗಳೇ ಈ ರೇವತಿ. ಶ್ರೀದೇವಿ ಮತ್ತು ಮಂಜುನಾಥ್ ಅನ್ನುವರ ಪುತ್ರಿ ರೇವತಿ. ಇವರಿಗೆ ಋತು ಮಂಜುನಾಥ್ ಅನ್ನೋ ಹೆಸರು ಕೂಡ ಇದೆ. ಆದರೆ ಇವರಿಗೆ ರೇವತಿ ಅಂತಾನೆ ಕರೆಯೋದು. ಇನ್ನು ರೇವತಿಯವರ ವಿದ್ಯಾಭ್ಯಾಸ ಏನು, ಮದುವೆಗೂ ಮುನ್ನ ಅವರು ಏನು ಕೆಲಸ ಮಾಡ್ತಾ ಇದ್ರು ಅನ್ನುವಂತಹ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿಸ್ತೀವಿ. ಮೊದಲಿಗೆ ರೇವತಿ ಹಾಗೂ ನಿಖಿಲ್ ಅವರು ಏಪ್ರಿಲ್ 17, 2020ರಂದು ಕೋವಿಡ್ ಲಾಕ್ಡೌನ್ ಸಂದರ್ಭದಲ್ಲೇ ಮದುವೆ ಆಗ್ತಾರೆ. ಈ ದಂಪತಿಗೆ ಮುದ್ದಾದ ಗಂಡು ಮಗು ಕೂಡ ಇದೆ. ಆವಾಗ ಕೋವಿಡ್ ಇದ್ದಿದ್ರಿಂದ ಕೇವಲ ಕುಟುಂಬಸ್ಥರು ಮತ್ತು ಆಪ್ತರ ನಡುವೆ ಇವರ ಮದುವೆ ನೆರವೇರುತ್ತೆ. ಇನ್ನು ಇದೀಗ ರೇವತಿಯವರು ಮಗನ ಲಾಲನೆ ಪಾಲನೆಯಲ್ಲಿ ಬ್ಯುಸಿಯಾಗಿದ್ದಾರೆ. ಮದುವೆಗೂ ಮುನ್ನ ರೇವತಿಯವರು ಜ್ಯುವೆಲರಿ ಡಿಸೈನಿಂಗ್ ಕೆಲಸವನ್ನ ಮಾಡ್ತಾ ಇದ್ರು. ಇನ್ನು ಆರ್ಕಿಟೆಕ್ಟ್ನಲ್ಲಿ ರೇವತಿಯವರು ಪದವಿಯನ್ನ ಪಡೆದಿರುವ ಕಾರಣದಿಂದಾಗಿ ಮದುವೆಗೂ ಮುನ್ನ ಜ್ಯುವೆಲರಿ ಡಿಸೈನಿಂಗ್ನಲ್ಲಿ ಡಿಪ್ಲೊಮೊ ಕೋರ್ಸನ್ನು ಮಾಡಿ ಅದೇ ಕೆಲಸವನ್ನ ಮಾಡ್ತಾ ಇದ್ರು. ಇವರಿಗೆ ಜ್ಯುವೆಲರಿ ಡಿಸೈನಿಂಗ್ನಲ್ಲಿ ಇಂಟ್ರೆಸ್ಟಿಂಗ್ ಇರುವ ಕಾರಣ ಅದರಲ್ಲೇ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು ಅಂತ ಹೇಳಲಾಗುತ್ತೆ. ಆದರೆ ಮದುವೆಗೂ ಮುನ್ನ ರೇವತಿಯವರು ಕೆಲಸಕ್ಕೆ ಅಂತ ಹೋಗ್ತಾ ಇದ್ರಾ ಇಲ್ವಾ ಅನ್ನೋದರ ಬಗ್ಗೆ ಇನ್ನೂ ಕನ್ಫರ್ಮೇಷನ್ ಇಲ್ಲ. ಆದರೆ ಅವರಿಗೆ ಜ್ಯುವೆಲರಿ ಡಿಸೈನಿಂಗ್ನಲ್ಲಿ ಇಂಟ್ರೆಸ್ಟ್ ಇದೆ, ಹಾಗೆ ಇದರಲ್ಲಿ ಡಿಪ್ಲೊಮೊ ಕೋರ್ಸನ್ನು ಕೂಡ ಮಾಡಿಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ.